ನೆನ್ಸಿರೋದಿಲ್ಲ ಅಂದರೆ ಫ್ರೋಸನ್ ಬಟಾಣಿ, ಇಲ್ಲಾಂದರೆ ಫ್ರೆಶ್ ಬಟಾಣಿ ಯೂಸ್ ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಬಿಟ್ಟು ಕುರ್ಮಾ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗಿ ಕಾಣಿಸೋದಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು.
ನೀವು ಕೇಳಿದ್ರೆ ಏರ್ಪಿನ್ ತಂದಿರ್ತೀರಾ ಇಲ್ಲ ತಾನೆ? ಅದಕ್ಕೆ ಎತ್ಕೊಂಡೆ ಬಂದೆ.
ಅದಾಯಿತು. ಗೆಲ್ ನೋಡಲಿ, ಇವತ್ತು RCBದೆ ವೈಬ್ಸ್ ಇತ್ತು. ಪಕ್ಕ ಗೆಲ್ಲುತ್ತೆ ಕಣ್ರಿ ಈ ವರ್ಷ, ನಿಮ್ಮ ಪ್ರೀತಿಗೇನೆ ಗೆದ್ದೋಗುತ್ತದು.
ನೋಡ್ಬೇಕಾಗಿತ್ತು ಅಲ್ಲಿ ನಾನು ಸ್ಕೂಲಿಂದ ಬರ್ಬೇಕಾದ್ರೆ ಎಲ್ಲ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊರಿನ ವ್ಲಾಗ್ನ ಸ್ಟಾಪ್ ಮಾಡಿ ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ RCB match ಇದೆ, ಇವತ್ತಿನ ಸೆಲೆಬ್ರೇಷನ್ನ ನನಗೆ ಆದಷ್ಟು ಬೇಗ ಶೇರ್ ಮಾಡಬೇಕು ಅನಿಸ್ತು. ಸೊ ಹಾಗಾಗಿ ಫಸ್ಟಿಗೆ ಈ ವ್ಲಾಗ್ನ ಹಾಕಿ ಮತ್ತೆ ನಾನು ಊರಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮಕ್ಕಳಿಗೆಲ್ಲ ಸ್ಕೂಲ್ ಶುರುವಾಗಿತ್ತು, ಸೆಕೆಂಡ್ ಡೇ ಸ್ಕೂಲ್ ಇರೋ ಅಂಥದ್ದು. ಇವತ್ತು ಸಾನು ಡೈರಿನ ಫಿಲ್ ಮಾಡಬೇಕಾಯಿತು, ಅಂದರೆ ಫಿಲ್ ಮಾಡಿದ್ಲು, ನಾನು ಸಿಗ್ನೇಚರ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಸಿಗ್ನೇಚರ್ನ ಮಾಡಿಕೊಡ್ತಾಯಿದ್ದೆ. ಜೊತೆಗೆ ಬ್ರೇಕ್ಫಾಸ್ಟ್ನು ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ಗೆ ದೋಸೆ ಹಾಗೆ ವೈಟ್ ಕುರ್ಮಾ ಮಾಡಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹೋಟೆಲ್ಗಳಲ್ಲೆಲ್ಲ ಸೆಟ್ ದೋಸೆಗೆ ಹಾಗೆ ಪೂರಿಗೆ ಈ ರೀತಿ ವೈಟ್ ಕುರ್ಮಾನ ಕೊಡ್ತಾರೆ. ಅದು ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅನಿಸ್ತು. ಹಾಗಾಗಿ ಆ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತೀನಿ. ಫಸ್ಟಿಗೆ ನಾನು ಗ್ರೇವಿನ ಮಾಡಿಟ್ಟಿದ್ದೀನಿ ಪಕ್ಕದಲ್ಲಿ, ಅದನ್ನು ಕೂಡ ಹಾಕ್ತೀನಿ, ವಿಡಿಯೋನ ಚೆಕ್ ಮಾಡಿ.
ಬಂತು ಕಲ್ತಿಲ್ವಂತ.
ಫಸ್ಟು ಗ್ರೇವಿ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಕಾಯಿನ ರುಬ್ಕೊಳ್ಬೇಕು. ಹಾಗಾಗಿ ನಾನು ಗ್ರೇವಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕಾಯಿ, ಅಂದರೆ ನಾನು ಒಂದು 4ರಿಂದ 5 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಕಟ್ ಮಾಡಿರೋ ಈರುಳ್ಳಿ ಅರ್ಧದಷ್ಟು ಹಾಕಿದ್ದೀನಿ ಒಂದು ಈರುಳ್ಳಿನಲ್ಲಿ. ಇನ್ನು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಯೂಸ್ ಮಾಡ್ಕೊಳ್ಬೋದು. ನಾನು ಬೆಳ್ಳುಳ್ಳಿ ಶುಂಠಿ ಇಲ್ಲ ಅಂತ ಹೇಳಿ ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಪೇಸ್ಟ್ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ. ಸೊ ಹಾಗಾಗಿ ನೆಕ್ಸ್ಟಿಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಹುರ್ಗಡ್ಲೆ ಸ್ವಲ್ಪ ಸೋಂಪು, ಇದರಲ್ಲಿ ಸೋಂಪು ಒಳ್ಳೆ ಫ್ಲೇವರ್ ಕೊಡುತ್ತೆ. 1 ಸ್ಪೂನಷ್ಟು ಸೋಂಪು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನೆಕ್ಸ್ಟಿಗೆ ಒಂದು ಕುಕ್ಕರ್ನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ 2 ಸ್ಪೂನಷ್ಟು ಎಣ್ಣೆ ಹಾಗೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಗರಂ ಮಸಾಲಗಳನ್ನ ಹಾಕ್ಕೊಳ್ಬೇಕು. ಗರಂ ಮಸಾಲೆಗೆ ಯೂಸ್ ಮಾಡಿರೋದು 1 ಪೀಸ್ ಚಕ್ಕೆ, ಹಾಗೆ ಒಂದು ಏಲಕ್ಕಿ, ಹಾಗೆಯೇ 3 ಲವಂಗ, ಹಾಗೆ ಅನಾನಸ್ ಹೂವು. ಅದು ಹಾಕಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಇದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದು ಇಷ್ಟನ್ನು ಹಾಕಿ ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕಟ್ ಮಾಡಿಟ್ಟಿರೋ ಈರುಳ್ಳಿನಲ್ಲಿ ಇನ್ನು ಅರ್ಧ ಈರುಳ್ಳಿ ಉಳಿದಿರುತ್ತಲ್ಲ ಅದನ್ನು ಹಾಕಿ ಅದ್ರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಇನ್ನು ನೆಕ್ಸ್ಟಿಗೆ ಕಟ್ ಮಾಡಿಟ್ಟಿರೋ ತರಕಾರಿಗಳು ನಾನಿಲ್ಲಿ ಯೂಸ್ ಮಾಡಿರೋದು ಕ್ಯಾರೆಟು, ಬೀನ್ಸು, ಹಾಗೆ ನವಿಲು ಕೋಸು, ಹಾಗೆ ಹೂಕೋಸು ಇದಿಷ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ಆಲೂಗೆಡ್ಡೆ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಫೇವ್ರೇಟ್ ಯಾವುದಿರುತ್ತೆ ಅದನ್ನು ಹಾಕಿ. ಇನ್ನು ನೆಕ್ಸ್ಟಿಗೆ ನಾನು ನೆನೆಸಿರೋ ಬಟಾಣಿ ಹಾಕಿದ್ದೀನಿ. ನೆನೆಸಿರೋದಿಲ್ಲ ಅಂದರೆ ಫ್ರೋಸನ್ ಬಟಾಣಿ, ಇಲ್ಲ ಅಂದರೆ ಫ್ರೆಶ್ ಬಟಾಣಿ ಯೂಸ್ ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ತರಕಾರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನು ಕೂಡ ಹಾಕಿ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಅದರಲ್ಲಿರೋ ನೀರು ಹೋಗೋವರೆಗೂ ಫ್ರೈ ಮಾಡಿಕೊಂಡು ರುಬ್ಬಿಟ್ಟಿರೋ ಮಸಾಲೆನೂ ಕೂಡ ಹಾಕ್ಕೊಳ್ಬೇಕು. ನುಣ್ಣಗೆ ರುಬ್ಕೊಂಡಿದ್ದೀನಿ ಇದನ್ನು. ಹಾಕಿದ್ಮೇಲೆ ಅಂದರೆ ಹಸಿಯಾಗಿ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯೆಲ್ಲ ಹಾಕಿರ್ತೀವಲ್ವ, ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದು ಕನ್ಸಿಸ್ಟೆನ್ಸಿ ಏನು ಬೇಕಾಗುತ್ತೆ ಅಷ್ಟು ನೀರನ್ನು ಕೊಡಿ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಇದಕ್ಕೆ ಯಾವುದೇ ಕೊತ್ತಂಬರಿ ಏನನ್ನು ಬಳಸೋದಿಲ್ಲ, ಯಾಕೆಂದರೆ ವೈಟ್ ಕುರ್ಮ ಆಗಿರೋದ್ರಿಂದ ವೈಟಾಗಿ ಉಳ್ಕೊಳ್ಳಿ ಅಂಥೇಳಿ ಅರಿಶಿನ ಕೊತ್ತಂಬರಿ ಏನನ್ನು ಬಳಸ್ತೇನೆ. ಈ ರೀತಿಯಾಗಿ ಮಾಡೋವಂಥದ್ದು. ನೀರು ಹಾಕಿ ವಿಷಲ್ನ ಹಾಕಿಸ್ಬೇಕು. 2 ವಿಷಲ್ನ ಹಾಕಿಸ್ಕೊಂಡೆ ನಾನು. ಇನ್ನು ಅದು ಪೂರ್ತಿ ವಿಷಲ್ ಆದಮೇಲೆ ಓಪನ್ ಮಾಡಿದ್ರೆ ನೋಡಿ ಎಣ್ಣೆ ಬಿಟ್ಟು ಕುರ್ಮ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಚೆನ್ನಾಗಿ ಕಾಣಿಸೋದಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಮಿಸ್ ಮಾಡ್ದೇ ಟ್ರೈ ಮಾಡಿ. ಅಂದರೆ ಇದು ಸೆಟ್ ದೋಸೆಗೆ ಇಲ್ಲ ಪೂರಿಗೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನೀವೇ ಇಷ್ಟಪಟ್ಟು ಪದೇ ಪದೇ ಮಾಡ್ತಾಯಿರ್ತೀರಾ. ನೀವು ಹಾಗೆ ಕಮೆಂಟು ಕೂಡ ಹಾಕ್ತೀರಾ ಅಂತ ನಂಬಿದ್ದೀನಿ. ಟ್ರೈ ಮಾಡಿದ್ಮೇಲೆ ಈಸಿಯಾಗಿ ಸಿಂಪಲಾಗಿ ಮನೆಯಲ್ಲಿರೋ ವಸ್ತುನ ಯೂಸ್ ಮಾಡಿ ಮಾಡೋದು. ಟ್ರೈ ಮಾಡಿ, ಇಷ್ಟ ಆಗೇ ಆಗುತ್ತೆ.
ಮುಟ್ಸ್ಬೇಡ ಅದಕ್ಕೆ.
ಹಂಗೆ ಹೇಳೋದು
ಇಲ್ಲ, ಏನು ನೋಡು, ಭಕ್ತ ಸೇರ್ತಿದ್ದೀನಾ? ಹಾಕ್ಸ್ಬಿಡಿ ಅಂತ ಅನ್ಕೊಂಡಿದ್ದೀನಿ ಅಂತ ನಂಗೆ ಮುಟ್ಟಕ್ಕೆ ಎಷ್ಟು ಯಾಕೋ ಅಂತ
ಏನ ಏನು ಮುಟ್ಟ
ಹಿಡ್ಕೊ ಮಗ ಒಂದು ನಿಮಿಷ. ಇದು ನಿನ್ನ ಕೈಲಾಗಲ್ಲ ಬಿಡು.
ತೊಳ್ಕೊಳ್ಳೋದೇ ಮಾತ್ರ ಒಂಥರ ಇನ್ನೂ ನಂಗೆ ಅನಿಸ್ತಿರ್ತದೆ ಕಾನ್ಷಿಯಸ್ ಕೈಯಲ್ಲಿ ಕೈಯಲ್ಲಿ.
ಇದನ್ನು ಹಿಡಿ ಕನು, ಈಸ್ಕೊ ಬ್ಯಾಗ್ ಹಂಗೆ ಸನ್.
ಬ್ಯಾಗ ಇದು ಬ್ಯಾಗ್ ಅಲ್ಲ, ಬ್ಯಾಗ್ ನನಗಿಂತ ಐತೆ ಜಾಸ್ತಿ.
25 ಕೆಜಿ ಐತಲ್ಲ ಮಗ ನಿನ್ನ
ಇವಳೇ ಎಷ್ಟು ವೇಟ್ ಅನ್ಸುತ್ತೆ ನಂಗೆ.
ಯಾರು?
ಕಲುಷಿನ ಎಷ್ಟು ತಗೊಂಡಿದೆ ಬ್ಯಾಗ್ ಅನ್ಸಿದೆ
ಈಸಿ ಅನ್ಸ್ತಾಳ.
ಕೊಡು.
ಎತ್ತಕ್ಕೂ ಆಯ್ತಲ್ಲ ನಂಗೆ. ಹೆಂಗಿತ್ತು ಮೇಲ್ಗಡೆ
ಹೊಲ ಆಡ್ಕೊಂಡು ಹೋಯ್ತಾಳೆ ಎತ್ಕೊಂಡು ಅಲ್ವೇನೆ? ಬಾಯ್.
ಬಾಯ್ ಬಾಯ್.
ಇನ್ನು ಇಬ್ಬರೂ ಜೊತೆಗೆ ಕಳಿಸ್ತಾ ಇದ್ದೀನಿ. ಅಂದರೆ ನಾವೇನೇ ಡ್ರಾಪ್ ಮಾಡ್ತಾ ಇರೋದು, ವ್ಯಾನಾಗಿ ಏನು ಕಳಿಸ್ತಾ ಇಲ್ಲ ಇಬ್ಬರೂ. ಹಾಗಾಗಿ ಇಬ್ಬರೂ ಜೊತೆಗೆ ರೆಡಿ ಮಾಡಿ ಕಳಿಸ್ಬಿಡ್ತಾ ಇದ್ದೀನಿ. ಇನ್ನು ಕನುಷಿಗೆ ಬಾಕ್ಸ್ಗೆ ಸ್ನ್ಯಾಕ್ಸ್ ಪ್ಯಾಕ್ ಮಾಡೋಣ ಅಂತ ದಾಳಿಂಬೆ ಕೊಟ್ಟಿದ್ರೆ ಅವಳು ಸ್ನ್ಯಾಕ್ಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕಿಂತ ನೆಲಕ್ಕೆ ಹಾಕಿ ಸ್ಮ್ಯಾಶ್ ಮಾಡಿರೋದೇ ಜಾಸ್ತಿ ಇತ್ತು. ಹಾಕಿದ ಮೇಲೆಲ್ಲ ಚಲ್ಲಿ ಈ ರೀತಿ ನೆಲದಲ್ಲಿ ಹಾಕಿದ್ಲು. ಇನ್ನು ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ನೆಕ್ಸ್ಟಿಗೆ ಮತ್ತೆ ಸಾನು ರೂಮ್ ಕಡೆ ಬಂದೆ. ಒಂಥರ ಹೆಂಗಿತ್ತು ಅಂದರೆ ಈ ಗವಿಪುರಮಲ್ಲಿ ಯಾವುದೋ ಗುಹೆ ಬರುತ್ತೆ ಅಂತ ಕೇಳಿದೆ ನೆನಪು, ಆ ರೀತಿ ಗುಹೆ ಥರ ಮಾಡಿಟ್ಟಿದ್ದಾಳೆ. ಎಲ್ಲದೂ ಚೆಲ್ಲಾಡೋದು. ನನಗೆ ಊರಿಂದ ಒಂದು ಸ್ವಲ್ಪ ಸಾಕಾಗಿತ್ತು, ರೆಸ್ಟ್ ಮಾಡೋಣ ಅನ್ನೋದಂಗಿಲ್ಲ. ಒನ್ ಡೇ ನಾನು ಇವ್ರ ರೂಮ್ ಕಡೆ ತಲೆ ಹಾಕಿಲ್ಲ ಅಂದರೆ ಇನ್ನು ಸೆಕೆಂಡ್ ಡೇ ಹೊತ್ತಿಗೆ ಅದು ನೋಡೋಕ್ಕೆ ಆಗ್ತಾರಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಸೊ ಸರಿ ಆಯಿತು, ಸ್ವಲ್ಪನಾದರೂ ಕ್ಲೀನ್ ಮಾಡೋಣ ಅಂತ ಇವತ್ತು ಆ್ಯಕ್ಟಿವ್ ಅನಿಸ್ತಿದ್ದೆ ನನಗೆ, ನಾನೇ ಯಾಕೋ ಗೊತ್ತಿಲ್ಲ ಜೋಶಲ್ಲಿದ್ದೆ. ಇವತ್ತು ಫುಲ್ ಡೇ ಜೋಶ್ ಡೇನೇ ಆಗಿತ್ತು ಅನ್ಸುತ್ತೆ ನನಗೆ. ಹಾಗಾಗಿ ಕ್ಲೀನ್ ಮಾಡಿಬಿಡೋಣ ಅಂತ ಮಾಡಿದೆ. ಬಟ್ಟೆಗಳು ಮಾತ್ರ ಹೇಗೆ ಗೊತ್ತಾ, ಈ ಹಿಲ್ ಸ್ಟೇಷನ್ ಅಂತ ಹೇಳ್ತಾರಲ್ಲ, ಬೆಟ್ಟ ಗುಡ್ಡಗಳು ಜಾಸ್ತಿ ಹೋಗಲ್ಲ ಅಲ್ವಾ. ಸೊ ಹಾಗಾಗಿ ಮನೆಯಲ್ಲೇ ಅವಾಗ ಅವಾಗ ಬೆಟ್ಟದ ಗುಡ್ಡಗಳನ್ನ ಮಾಡ್ತಾಯಿರ್ತೀನಿ ಬಟ್ಟೆನ ಒಣಗಿಸಿದ ತಕ್ಷಣವೇ. ಇಲ್ಲಾಂದರೆ ಫೋಲ್ಡ್ ಮಾಡಿಬಿಡ್ತಿದ್ದೆ. ನನಗೆ ಒಂದು ಎರಡು ಇದ್ದಾಗ ಫೋಲ್ಡ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಒಂದು ಅಷ್ಟು ರಾಶಿ ಬಟ್ಟೆ ಇಟ್ಕೊಂಡು ಫೋಲ್ಡ್ ಮಾಡೋ ಅಭ್ಯಾಸ. ಸ್ವಲ್ಪ ಇದ್ದಾಗೆಲ್ಲ ಅದಕ್ಕೆ ಕೈ ಹಾಕೋಕ್ಕೆ ಮನಸ್ಸೇ ಬರಲ್ಲ. ಸೊ ಹಾಗಾಗಿ ಹೇಗಿದ್ರು ಒಣಗಕ್ಕೆ ಹಾಕಿದ್ದೀನಲ್ವ, ಆ ಬಟ್ಟೆನ ಒಣಗಿದ ಮೇಲೆ ಎತ್ಕೊಂಡು ಎಲ್ಲ ಫೋಲ್ಡ್ ಮಾಡಿದ್ರೆ ಆಯಿತು ಅಂತ ಹೇಳಿ ಅದ್ರ ಕಡೆ ಗಮನ ಕೊಡೋಕೆ ಹೋಗಲಿಲ್ಲ. ಅದನ್ನು ತೆಗೆದು ಬಕೆಟ್ನ ಸೈಡಲ್ಲಿಟ್ಟು ಏನೋ ಬೇರೆ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಸಾನು ಸ್ಟಡಿ ಟೇಬಲ್ ಮೇಲಿರೋ ಬುಕ್ಗಳನ್ನ ಎತ್ತ ಟೈಮಿಂಗ್ಸಲ್ಲಿ ನಾನು ಕರೆಕ್ಟಾಗಿ ಓದಿದರೆ ನಾನೇ ಏನಾದರೂ ಕೆಲಸ ತಗೊಂಡು ಕೆಲಸಕ್ಕೆ ಹೋಗ್ಬಿಡ್ತಿದ್ನೇನೋ.
ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಇಲ್ಲಿ ಈ ರೀತಿ ಇಲ್ಲಿ ಕಲ್ ಸಕ್ಕರೆ ಅಂದರೆ ಸಕ್ಕರೆ, ದಪ್ಪ ಸಕ್ಕರೆ ಬರುತ್ತಲ್ಲ, ಅದನ್ನು ಇಟ್ಟು ಪೂಜೆ ಮಾಡಿರೋದು. ಇನ್ನೇನೂ ಇರಲಿಲ್ಲ ನೈವೇದ್ಯಕ್ಕೆ. ಇನ್ನು ಬಾಗಿಲೆಲ್ಲ ಹಾಕಿದ್ದು ರಂಗೋಲಿ ಈ ಥರದ್ದಿತ್ತು. ಈ ಕಡೆಯಿಂದ ನೋಡಿದ್ರೆ ಕಾಣಿಸುತ್ತೆ. ಇನ್ನು ರಾಯರ ಫೋಟೋಗೆ ಈ ರೀತಿಯಾಗಿ ಅಲಂಕಾರನ ಮಾಡಿದ್ದೀನಿ. ಇಷ್ಟು ಪೂಜೆ ಆಯಿತು. ಹಾಗೆ ನಾನು ಕೂಡ ರೆಡಿಯಾಗಿದ್ದಾಯಿತು, ರೆಡಿಯಾಗಿದ್ದೀನಿ. ಅಂದರೆ ದೇವಸ್ಥಾನಕ್ಕೆ ಹೊರಡಬೇಕು. ಹಾಗಾಗಿ ಅಂದರೆ ಟೈಟಲ್ ತಮ್ಮನೆಲ್ಲೇ ಗೊತ್ತಾಗಿರುತ್ತೆ, ಹೊಸದಾಗಿ ಏನು ಹೇಳೋ ಅಂಥದ್ದು ಬೇಡ, ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗೀತು. ತಿಂಡಿಗೆ ಅಂದರೆ ಸಂತೂನು ವಾಕ್ ಮುಗಿಸ್ಕೊಂಡು ಬಂದರು, ಬಟ್ ಆದರೆ ಅವರು ಮತ್ತೆ ಏನೋ ಕೆಲಸ ಇದೆ ಅರ್ಜೆಂಟ್ ಅಂತ ಹೇಳಿ ಹೋಗಿದ್ದಾರೆ. ದೋಸೆ ಹಾಕೋದು ತಿಂಡಿ ನಾನಿಲ್ಲ ಅಂದರೆ ಸಂತೂಗೆ ದೋಸೆ ಹಾಕೊಳ್ಳೋದಕ್ಕೂ ಬರಲ್ಲ. ಸೊ ಹಾಗಾಗಿ ನಾನು ಏನು ಮಾಡಲಿ ಸಂತು ಅಂತ ಕೇಳಿದ್ದಕ್ಕೆ ಹಾಕಿಟ್ಬಿಟ್ಟು ಹೋಗು, ತಣ್ಣಗಾಗಿದ್ದು ಪರವಾಗಿಲ್ಲ ತಿಂತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಆನ್ ಮಾಡಿ ತವನ ಕಾಯ್ದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟು ಹೋಗಿದ್ದಾರೆ. ಇದೆಲ್ಲ ಏನು ಸಂಜೆ ಇಲ್ಲ ನೈಟು ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಜೋಡಿಸ್ಕೊಳ್ಳೋ ಕೆಲಸ ಏನಾದರೂ ಇದ್ದರೆ. ಇವಾಗ ದೋಸೆ ಹಾಕಿ ಇಟ್ಬಿಟ್ಟು ನಾನು ಹೊರಡ್ತೀನಿ. ತಗೊಳ್ಳಿ
Thank you.
ನೋಡಿ, ನೋಡೋಣ.
ರೋಪಿನ್ ತಂದಿರಲ್ಲ ಅಂತ ತಗೊಂಡೆ ಬಂದ್ಬಿಟ್ಟಿದ್ದೀರಾ.
ಹ್ಞೂ, ಇನ್ನು ನೀವು ಕೇಳಿದ್ರೆ ಏರ್ಪಿನ್ ತಂದಿರ್ತೀರಾ ಇಲ್ಲ ತಾನೆ, ಅದಕ್ಕೆ ಎತ್ಕೊಂಡೇ ಬಂದೆ.
ನಮ್ಗೆ ಇಷ್ಟ ಆಯ್ತು.
ಹಾಂ, ಮಲ್ಲಿಗೆ ಹೂವು ಇಷ್ಟನಾ? ಊರಿಂದ ತಂದಿದ್ದಿದ್ವು, ದೇವ್ರಿಗೆ ಮಾಡಿಸಿ ಇನ್ನೂ ಒಂದು ಮೊಳ ಮಿಕ್ಕಿತ್ತು.
ಇನ್ನು ನಾವಿವತ್ತು ದೇವಸ್ಥಾನಕ್ಕೆ ಹೊರಟಿದ್ದು ಬಸ್ಸಲ್ಲೇ ಹೊರಟ್ವಿ. ನನಗೆ ಗಾಡಿ ಇದೆ, ಹೋಗ್ಬೋದಲ್ಲ, ಏನು ಬಿಟ್ಟಿ ಬಸ್ ಅಂತ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಬೋದು. ಬಟ್ ಆದರೆ ಇಲ್ಲ, ನನಗೆ ಗಾಡಿ ಹೊರಗಡೆ ತೆಗೆದು ಅಭ್ಯಾಸನೇ ಇಲ್ಲ. ನಮ್ಮ ಏರಿಯಾದಲ್ಲಿ ಓಡಾಡ್ತೀನಿ ಅಷ್ಟೇ. ಬಟ್ ಹೊರಗಡೆ ಹೋಗ್ಬಿಟ್ರೆ ಅಲ್ಲಿ ಯಾರನ್ನಾದ್ರೂ ಕೈ ಕಾಲು ಹಿಡಿಬೇಕಾಗುತ್ತೆ, ಅಣ್ಣ ಪ್ಲೀಸ್ ಮನೆಗೆ ಕರ್ಕೊಂಡು ಹೋಗ್ಬಿಟ್ಬಿಡಿ ಅಣ್ಣ ಅಂತ. ನನಗೆ ಹೊರಗಡೆ ಟ್ರಾಫಿಕಲ್ಲಿ ಇನ್ನೂ ಪ್ರಾಕ್ಟೀಸ್ ಇಲ್ಲ. ಸೊ ಹಾಗಾಗಿ ಆ ಧೈರ್ಯ ನಾನು ಮಾಡೋದಕ್ಕೆ ಹೋಗಿಲ್ಲ. ನೋಡೋಣ ಯಾವತ್ತಾಗುತ್ತೋ ನನಗೆ, ಅವತ್ತು ಹೊರಗಡೆ ಗಾಡಿನ ತಗೊಂಡು ಬರ್ತೀನಿ. ಮಾಡಬೇಕು ಅಂತ ಆಸೆ ಇದೆ, ಬಟ್ ಭಯ ಅನಿಸ್ತಾ ಇರುತ್ತೆ. ಟ್ರೈ ಮಾಡೋಣ ಮುಂದೆ ಯಾವಾಗಲಾದ್ರೂ. ಈಗ ಸಿದ್ದರಾಮಯ್ಯವ್ರು ಫ್ರೀ ಬಸ್ ಕೊಟ್ಟಿದ್ದಾರೆ, ಸೊ ಹಾಗಾಗಿ ಓಡಾಡ್ತಾ ಇರೋಣ ಒಂದಷ್ಟು ದಿನ ಅಂತ ಸುಮ್ಮನೆ ಇದ್ದೀನಿ. ಇನ್ನು ಇವತ್ತು ಬಂದಿದ್ದು ಬಂದು ಬನಶಂಕರಿಗೆ ಬಂದಿದ್ದೆ. ಅಲ್ಲಲ್ಲಿ ನೇರಳೆ ಹಣ್ಣು ಬಾಯಿ ನೀರು ಬರುತ್ತೆ, ಬಟ್ ಆದರೆ ತಿಂದ ತಕ್ಷಣ ಗಂಟ್ಲೇ ವಾಯ್ಸೇ ಆಚೆಗೆ ಬರ್ದಂಗೆ, ಬಾಯಲ್ಲಿ ನೀರಲ್ಲ ಏನು ಬರ್ದಂಗೆ ಆಗ್ಬಿಟ್ಟಿರುತ್ತೆ, ವಾಯ್ಸೇ ನಿಂತೋಗ್ಬಿಡುತ್ತೆ. ಹಾಗಾಗಿ ನೋಡಿದ್ರು ನೋಡದೇ ಇರೋ ಥರ ಮುಂದೆ ಹೊರಟೆ. ಇನ್ನು ನನಗೆ ಈ ರೀತಿ ಸಂತೆ ಥರ ಜಾತ್ರೆ ಥರ ಇರೋದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಚಿಕ್ಕಪೇಟೆ, KR market ಇದೆಲ್ಲ ಸುತ್ತಕ್ಕೆ ನಂಗೆ ಇಷ್ಟ, ಈ ರೀತಿ ಸುತ್ತಾಡೋದು. ನಾನು ಇಲ್ಲಿ ಫಸ್ಟ್ ಟೈಮು ಈ ರೀತಿ ಮಾರ್ಕೆಟ್ನ ನೋಡಿದ್ದು. ಬಂದಿದ್ದೀನಿ ಬನಶಂಕರಿಗೆ, ಬಟ್ ಆದರೆ ಇಷ್ಟೊಂದೆಲ್ಲ ನೀಟಾಗಿ ನೋಡಿರಲಿಲ್ಲ. ಬಟ್ ಆದರೆ ಇವತ್ತು ನೀಟಾಗಿ ನೋಡಿದೆ ಅನಿಸ್ತು.
ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ಈ ದೇವಸ್ಥಾನಕ್ಕೆ.
ಹ್ಞೂ, ಇದುವರೆಗೂ ಒಂದು ಸರಿ ಎಷ್ಟು ವರ್ಷ ಇದ್ರೂ ಅವೆಲ್ಲ ಟೈಮು ಗಳಿಗೆ ಕೂಡಿ ಬರಬೇಕು ಅಂತಾರಲ್ರಿ, ಸಮಯ ಸಂದರ್ಭ ಎಲ್ಲ ಬರಬೇಕಲ್ಲ.
ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು. ನಾನು ಸುವರ್ಣ ಅವ್ರು ತುಂಬ ದಿವಸದಿಂದ ಅನ್ಕೊತಾ ಇದ್ವಿ ಹೋಗಬೇಕು ಅಂತ, ಬಟ್ ಆಗೇ ಇರಲಿಲ್ಲ. ಬಟ್ ಇವತ್ತು RCB match ಇತ್ತಲ್ವ, ಒಂಥರ ಮನಸ್ಸಿಗೆ ಅದು ಪಾಸಿಟಿವ್ ಬಂತು ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಬಂದ್ವಿ. ನಾವೇನು ಬಂದಿರೋದು, ನಮಗಿಂತ ಮುಂಚೆ ಸಾಲುಗಳಲ್ಲಿ ನೋಡಿ ಈ RCB Jersey ಹಾಕೊಂಡು ಅರ್ಚನೆ ಮಾಡ್ಸೋಕೆ ನಿಂತೇ ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ RCB ಫ್ಯಾನ್ಸ್ಗಳನ್ನ ನೋಡಿದ್ವಿ. ಇನ್ನು ಹಾಗೆ ದರ್ಶನನೂ ಕೂಡ ಅಮ್ಮನವ್ರದ್ದು ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಗೆಲ್ಲಿ ನೋಡಲಿ ಇವತ್ತು RCBದೇ ವೈಬ್ಸ್ ಇತ್ತು. ಆ ದೇವಿ ಅದಕ್ಕೋಸ್ಕರನೇ ಕರ್ಸ್ಕೊಂಡು ಇವತ್ತು ದರ್ಶನ ಕೊಟ್ರೇನೋ, ಅದನ್ನು ಕೇಳ್ಕೊಂಡೇ ಬಂದ್ವಿ, RCB ಗೆಲ್ಲಪ್ಪ ಅಂತಾನೆ.
ಸ್ನ್ಯಾಪ್ ಲೇಡಿ ಇವರು. ಅಲ್ಲ ಕಣ್ರಿ, ಒಂದು ಸ್ಪೂನ್ ಸಾಕಿತ್ತು, 2 ಸ್ಪೂನ್ ಏನು ಕೊಲೆ ಮಾಡೋ ರೇಂಜ್ ತಂದಿದ್ದೀರಲ್ಲ.
ಕೊಲೆನೇ ಈಗ ಒಡೆದು ಒಡೆದು.
ಒಡೆದು ಕೊಲೆನೇ. ನನಗೆ ಫೇವ್ರೇಟ್ ಅದು ಮೊಸರು ವಡೆ. ಹ್ಞೂ ಹ್ಞೂ ಚೆನ್ನಾಗಿರತ್ತೆ, ನಂಗೆ ಇಷ್ಟ.
ಚೆನ್ನಾಗ.
ಹ್ಞೂ
ಇನ್ನೂ ಒಂದು ಮೊಸರು ವಡೆನ ತಗೊಂಡು ತಿಂದು ಇನ್ನು ನೆಕ್ಸ್ಟಿಗೆ ಸೋಡಾ ಕುಡಿಯೋಣ ಅಂತ ಬಂದ್ವಿ. ನಮ್ಮ ಫೇವ್ರೇಟು ಗೋಲಿ ಸೋಡಾ, ಬಟ್ ಆದರೆ ಗೋಲಿ ಸೋಡಾ ಸಿಗಲ್ಲ ಅಂತ ಹೇಳ್ಬಿಟ್ಟು ಮಸಾಲ ಸೋಡಾ ತಗೊಂಡು ಕುಡಿದ್ವಿ. ಇನ್ನು ಬೋಂಡಾ ಸೂಪ್ ಕುಡಿಯೋಣ ಅಂದ್ಕೊಂಡ್ವಿ, ಬಟ್ ಆದರೆ ಅಲ್ಲಿ ಬೋಂಡಾ ಸೂಪ್ ಇರಲಿಲ್ಲ. ನನ್ನ ಫೇವ್ರೇಟ್ ಮೊಸರು ವಡೆ ತಿನ್ಕೊಂಡು ಗೋಲಿ ಸೋಡಾನ ಮಸಾಲ ಸೋಡಾನ ಕುಡ್ಕೊಂಡು, ಅದು ಕಾಂಪಿಟೇಷನಲ್ಲಿ ಯಾರು ಇಳಿಸ್ದಂಗೆ ಯಾರು ಕುಡಿತಾರೆ, ನೀವಾ ನಾವಾ ಅಂತ ಹೇಳ್ಬಿಟ್ಟು ಕಾಂಪಿಟೇಷನ್ ಮಾಡಿಕೊಂಡು ಸೋಡಾನ ಕುಡಿತಾ ಇದ್ವಿ. ಇನ್ನು ಅದಾದಮೇಲೆ ಬಸ್ಸು ಕೂಡ ಬೇಗ ಬಂತು, ಬಸ್ಸಲ್ಲಿ ಕೂತ್ಕೊಂಡ್ವಿ. ಬರಬೇಕಾದ್ರೆ ಬಸ್ಸು ಫುಲ್ ರಶ್ ಇತ್ತು ಅಂದ್ಬಿಟ್ಟು ಹಿಂದ್ಗಡೆ ಖಾಲಿ ಸೀಟಲ್ಲಿ ಹೋಗಿ ಕೂತ್ವಿ.
ಅದೇ,
ಬಟ್ ಆದರೆ ಇವಾಗ ಆರಾಮಾಗಿ ಫುಲ್ ಖಾಲಿ ಬಸ್ ಸಿಕ್ತು ನಮ್ಗೆ ಸಿಕ್ಕಿದೆ.
ಬಟ್ ಅದು I like it ಅನ್ಬೇಕು ಅದು.
ಸೊ ಹಾಗಾಗಿ ಹತ್ತಿ ಮನೆ ಕಡೆ ಹೊರಟ್ವಿ.
ಮನೆಗೆ ಬಂದು ತಲುಪಿದ್ವಿ. ಇನ್ನು ಸೋನೆ ಶುರುವಾಗಿದೆ, ಮಳೆ ಹನಿ ಬಂದು ಹೋಗಿದೆ ಆಲ್ರೆಡಿ. ಎಲ್ಲೆಲ್ಲ ಬಂದಿದ್ದಾಯಿತು. ಬಂದು ಸ್ವರ್ಣವ್ರನ್ನೂ ಕೂಡ ಕರ್ಕೊಂಡು ಹೋಗ್ಬಿಟ್ಟೆ. ಅಂದರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಅವರಿಗೆ ಸ್ವಲ್ಪ ನಡ್ಕೊಂಡು ಹೋಗೋದಕ್ಕೆ ಅಪ್ಪು, ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡೋಗಿ ಬಿಟ್ಟು ಬಂದೆ. ಇನ್ನು ನನಗೆ ನಾನು ಇವಾಗ ತಿನ್ನೋಣ ಅಂತ ಹೇಳಿಬಿಟ್ಟು ದೋಸೆ ಮಾಡ್ಕೊತಾ ಇದ್ದೀನಿ. ಸಂತುಗೆ ದೋಸೆ ಹಾಕಿದ್ದೆ, 5 ಹಾಕಿಟ್ಟಿದ್ದೆ, ಪುಟ್ಟ ಪುಟ್ಟದು ಅಂತ ಹೇಳ್ಬಿಟ್ಟು 5 ಹಾಕಿದ್ದೆ. ಬಟ್ ಆದರೆ ತಿಂದಿರೋದು 4. ಅದಕ್ಕೋಸ್ಕರ ಅದ್ರ ಜೊತೆ ಇನ್ನೊಂದು ಹಾಕ್ಕೊಂಡು ನಾನು ಕುತ್ಕೊಂಡು ತಿಂತೀನಿ. ಅಲ್ಲಿ ಏನು ಮೊಸರೊಡೆ ತಿಂದಿದ್ದಕ್ಕೆ ಸರಿ ಹೋಯ್ತು, ಇಲ್ಲಾಂದ್ರೆ ಹೊಟ್ಟೆ ಜಾಸ್ತಿ ಹಶ್ವಾಗಿರೋದು. ಮೊಸರೊಡೆ, ಎಗ್ಗು, ಸೋಡಾ, ಗೋಲಿ ಸೋಡಾ ಅಲ್ಲ ಸೋಡಾ, ಗೋಲಿ ಸೋಡಾ ಇಷ್ಟ, ಬಟ್ ಇರಲಿಲ್ಲ ಅಂತ ಹೇಳಿ ಸೋಡಾ ಕುಡಿದ್ವಿ. ಕಚ್ಕೊಂಡು ಬಿಟ್ಟಿದೆ ಯಾಕೋ ಗೊತ್ತಿಲ್ಲ, ಅವ್ರಿಗೆ ಕಮ್ಮಿ ಇಟ್ಬಿಟ್ಟು ಹೋಗಿದ್ನಲ್ಲ. ಈ ದೋಸೆ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ, ಬಟ್ ಕಿತ್ತೋಯ್ತು. ಈ ಚಿಂದಿ ಚಿಂದಿ ಜೀನ್ಸ್ ಆದಂಗೆ ಚಿಂದಿ ಚಿಂದಿ ಆಗ್ಬಿಟ್ಟೈತೆ.
ಸಖತ್ತಾಗೈತೆ ಗ್ರೇವಿ ಟೇಸ್ಟ್ ಮಾತ್ರ. ಈ ಸೋಂಪು ಮತ್ತು ಅನಾನಸ್ ಹೂದು ಫ್ಲೇವರ್ ಐತಲ್ಲ, ಸಖತ್ ಟೇಸ್ಟ್ ಕೊಡ್ತೈತೆ ಇದರಲ್ಲಿ. ವೈಟ್ ಕುರ್ಮಾದಲ್ಲಿ ಅದೆರಡೂ ಹಾಕಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ಈಗ ಎಲ್ರಿಗೂ ಇಷ್ಟ ಆಗುತ್ತೆ. ಹೋಟೆಲ್ಗಳಲ್ಲಿ ಸಿಗುತ್ತಲ್ಲ, ಹೋಟೆಲ್ಗಳಲ್ಲಿ ಪೂರಿಗೆ, ಸೆಟ್ ದೋಸೆಗೆಲ್ಲ ಈ ಥರ ಗ್ರೇವೀಸ್ಗಳನ್ನ ಕೊಡ್ತಾರೆ. ಕೆಲವೊಂದು ಹೋಟೆಲ್ಗಳಲ್ಲಿ ಒಂದೊಂದು ಥರ ಡಿಫ್ರೆಂಟ್ ಟೇಸ್ಟ್ ಇದೆ. ಇದು ಮಾತ್ರ ಕೆಲವೊಂದು ಹೋಟೆಲಲ್ಲಿ ತಿಂದಿದ್ದೀನಿ, ಟ್ರೈ ಮಾಡಿ, ನಿಜಕ್ಕೂ ಇಷ್ಟ ಆಗುತ್ತೆ. ನಾನು ಬಂದು ಸುಸ್ತಾಗೈತಲ್ಲ ಅಂತ ಎರಡೆರಡು ದೋಸೆ ಹಾಕ್ಕೊಂಡೆ. ಯಾಕೋ ಅಂದರೆ ಎರಡೇ ದೋಸೆ ಮೀನ್ಸ್ ಒಂದೇ ದೋಸೆ ಹಾಕ್ಬಿಟ್ಟು ಇದ್ದಿದ್ದ ದೋಸೆ ಇನ್ನೊಂದು ತಿನ್ನೋಣ ಅಂತ ತಿಂತಾಯಿದ್ದೀನಿ. ಬಟ್ ಯಾಕೋ ಸಾಕಾಗಲ್ಲ ಅನಿಸ್ತೈತೆ, ಮತ್ತೆ ದೋಸೆ ಹಾಕೊಂಡು ತಿನ್ನಬೇಕು ಅಂತ ಅನಿಸ್ತೈತೆ. ನೋಡೋಣ, ಇದು ತಿಂದು ಮುಗಿಸ್ಬಿಟ್ಟು ಸುಸ್ತು ಕಮ್ಮಿ ಆಗಿರುತ್ತಲ್ವ, ಅವಾಗ ಹೋಗಿ ಮತ್ತೆ ಇನ್ನೊಂದು ಎರಡು ದೋಸೆ ಹಾಕೊಂಡು ತಿಂತೀನಿ. ಅದು ಪುಟ್ಟ ಪುಟ್ಟ ದೋಸೆ ಅಲ್ವಾ, ಇಷ್ಟಿಷ್ಟೇ ಐತೆ, ಹಾಗಾಗಿ ಸಾಕಾಗೋದಿಲ್ಲ ನನಗೆ. ಸಾಕಾಗೋದಿಲ್ಲ ಮೀನ್ಸ್ ಗ್ರೇವಿ ಅಷ್ಟು ಟೇಸ್ಟ್ ಚೆನ್ನಾಗೈತೆ. ಎಷ್ಟು ದೋಸೆ ತಿಂದ್ರಿ?
ಹಾಂ, ಮೂರು. ಏನು ಊಟ?
ಏನು ಮಾಡಿಲ್ಲ. ಹೇಗಿತ್ತು ಪಲ್ಯ ಅಥವಾ ಗ್ರೇವಿ ಕುರ್ಮ? ಹಾಂ,
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
KSA ಇದೆ ಅಂತ ಅಲ್ಲಿ ಸ್ಕೂಲಲ್ಲಿ.
ಹಂಗಂದ್ರೆ ರಿಯಲ್ RCB ಫ್ಯಾನ್ಗಳಂದ್ರೆ ಇವರು.
ಇವು ಅಂಡರ್ 16 ಕರ್ನಾಟಕ.
ಇಲ್ಲಿ ಇಲ್ಲೊಬ್ಳು ತೋರ್ಸೋದಿನ್ ಕಾಣಿಸ್ಬೇಕೋ ಏನಿದು?
RCB RCB.
ಉಲ್ಟಾ ಹೇಳ್ತಾ ಇದೆಯಾ ಅದು? ನೀವೇ ಹಾಕೊಂಡಿದ್ದಾ?
ಹಾಂ,
ಏನು ರೇಂಜ್ಗೆ ಪಕ್ಕ ಗೆಲ್ಲುತ್ತೆ ಕಣ್ರಿ ಈ ವರ್ಷ, ನಿಮ್ಮ ಈ ಪ್ರೀತಿಗೇನೆ ಗೆದ್ದೋಗುತ್ತದು.
ಚೆನ್ನಾಗಿ ತಂದಿದ್ದೀವಿ.
ನೋಡ್ಬೇಕಾಗಿತ್ತು ಅಲ್ಲಿ. ನಾನು ಸ್ಕೂಲಿಂದ ಬರ್ಬೇಕಾದ್ರೆ ಎಲ್ಲರೂ ಬರೀ RCB ಇದ್ರು. ಆಮೇಲೆ ನೀನು ಮಲಗಿದಾಗ ಒಂದಷ್ಟು ಜನ ಕೂತ್ಕೊಂಡಿದ್ರು.
ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನಲ್ಲ, ಬನಶಂಕರಿ ದೇವಸ್ಥಾನಕ್ಕೆ, ಎಲ್ಲರೂ RCB T shirt ಹಾಕೊಂಡು ಓಡಾಡ್ತಾಯಿದ್ರು.
ನಾವು ತಗೋಬೇಕು.
ಇವಾಗ
ರೆಡ್ದೇ ಹಾಕಿದೆಯಲ್ಲ, ಇನ್ಯಾವುದು ರೆಡ್ಡು ಅಂದರೆ?
ರೆಡ್ ಎಲ್ಲ ಸ್ಕೂಲ್, ಎಲ್ಲರೂ ಸ್ಕೂಲ್ ಶರ್ಟ್ ಹಾಕೊಂಡ್ಬರ್ತಾರೆ.
ಹಾಂ, ಏನು
ಯಾವ ಸ್ಕೂಲ್ ಸೈಡ್? ನಿಮ್ಮ ಸ್ಕೂಲೇ ಬೇರೆ, ಅವಳ ಸ್ಕೂಲೇ ಬೇರೆ ಅಲ್ಲ.
ಸತ್ಯ ಸತ್ಯ.
ಓ O.
ಪಾಪ, this girl is Shanti.
ಏನು ಸಂತೋಗೆ ಯೂಶ್ವಲಿ ಡ್ಯೂಟಿ ಏನಪ್ಪ ಅಂದರೆ 8, 8:30ಗೆಲ್ಲ ಬಂದುಬಿಡ್ತಾರೆ. ಬಟ್ ಆದರೆ ಇವತ್ತು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ರೀಸನ್ ಏನು ಅಂದರೆ RCB win ಆದಮೇಲೆ ಸೆಲೆಬ್ರೇಷನ್ ನಡೆಯುತ್ತಲ್ವ, ಸೆಲೆಬ್ರೇಷನ್ ನಡೆಸ್ಬಾರ್ದು ಅಂತ ಏನಲ್ಲ, ಸೆಲೆಬ್ರೇಷನ್ ನಡಿಬೇಕಾದ್ರೆ ಏನೂ ತಪ್ಪುಗಳಾಗಬಾರ್ದು, ಯಾರಿಗೂ ಏನೂ ಹರ್ಟ್ ಆಗಬಾರ್ದು. ಸೊ ಹಾಗಾಗಿ ಸಂತು ಸ್ವಲ್ಪ ಲೇಟಾಗಿ ಬರ್ತೀನಿ ಇವತ್ತು ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಬಟ್ ಅವರಿಗೂ ತಡೆಯೋದಕ್ಕಾಗ್ತಾಯಿಲ್ಲ, ಮ್ಯಾಚ್ ನೋಡ್ದೇ ಇರೋದಕ್ಕಾಗ್ತಾಯಿಲ್ಲ. ಸಂತು ಯಾವ ರೇಂಜ್ ಫ್ಯಾನು ಅಂದರೆ ಯಾವ್ದು ಹಳೇದು ಸಿಗಲಿ, ಲೈವೇ ಮ್ಯಾಚ್ ಬೇಕಾಗಿಲ್ಲ ಕ್ರಿಕೆಟ್ಗೆ, ಹಳೆ ಮ್ಯಾಚ್ ಸಿಕ್ಕಿದ್ರು ನೋಡ್ತಾರೆ ಆ ಥರದವರು. ಬಟ್ ಆದರೆ ಇವತ್ತು ಅವ್ರ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಬಟ್ ಆದರೂ ಫೋನಲ್ಲಿ ಬಿಡಲ್ಲ, ಅವಾಗ ಅವಾಗ ಫೋನಲ್ಲಿ ಚೆಕ್ ಮಾಡ್ತಾನೆ ಇರ್ತಾರೆ. ಏನ ಹೊರಪ್ಪಂಗೆ ತೋರಿಸ್ತಾವಳೆ. ಸಂತು ಮಾತ್ರ ಸಿಕ್ಕಾಪಟ್ಟೆ ಕ್ರಿಕೆಟ್ ಫ್ಯಾನು, RCB ಅಂದರೆ ಅಷ್ಟು ಲವ್ ಜಾಸ್ತಿ. ಓಹೋ, ನಮ್ಮ ಸಾನೂ ನೋಡ್ತಾರೆ. ನಾನು ಸ್ವಲ್ಪ ನಮ್ಮ ಮನೇಲಿ ನಾನೇ ಸ್ವಲ್ಪ ಕ್ರಿಕೆಟ್ನ ಕಮ್ಮಿ ನೋಡೋದು. ಕನುಷಿಗೆ ಅರ್ಥ ಆಗಲ್ಲ. ಈಗ ಅರ್ಥ ಆಗುತ್ತೇನೆ ಕ್ರಿಕೆಟು? ಏ ಕನು, ಅರ್ಥ ಆಗುತ್ತಾ? ಬಟ್ ನಾನು ಏನಂದರೆ ಎಲ್ಲ ಮ್ಯಾಚ್ನು ನೋಡೋಕ್ಕೆ ಹೋಗಲ್ಲ. ಬಟ್ ಇದು ಒಂದು ಎಮೋಷ್ನಲ್, ಜನಕ್ಕೆ ಎಷ್ಟು ಹುಚ್ಚಿದೆ, ಎಷ್ಟು ಪ್ರೀತಿ ಇದೆ ಅನ್ನೋ, ಹುಚ್ಚು ಅನ್ನೋದಕ್ಕಿಂತ ಹೆಚ್ಚಾಗಿ RCB ಅನ್ನೋದು ಒಂದು ಫೀಲಿಂಗ್ ಆಗಿಬಿಟ್ಟೈತೆ. ಇವತ್ತಂತೂ ಗೆದ್ದರೆ ಅದ್ರ ಖುಷಿ ಹೇಳೋದಕ್ಕಾಗಲ್ಲ. ಯೂಶ್ವಲಿ ನಾನು ಕ್ರಿಕೆಟ್ ಲವರ್ ಅಂತಲ್ಲ, ಲವರ್ ಅಲ್ಲ ಅಂತ ಹೇಳಿದೆ ಅಲ್ವಾ. ನನಗೆ ಸಿಕ್ಕಾಪಟ್ಟೆ ಆಸೆ ಇದೆ RCB ಗೆಲ್ಲಬೇಕು ಇವತ್ತು ಅಂತ ಹೇಳ್ಬಿಟ್ಟು. ನೋಡೋಣ ಏನಾಗುತ್ತೆ ಮ್ಯಾಚ್. ಬಟ್ ಪಕ್ಕ ಒಂಥರ ಪಾಸಿಟಿವ್ ಫೀಲಿಂಗ್ ಇದೆ, ಪಕ್ಕಾ ಗೆದ್ದೇ ಗೆಲ್ತಾರೆ ಈ ವರ್ಷ ಅಂತ ಹೇಳ್ಬಿಟ್ಟು ಆ ಫೀಲಿಂಗ್ ಇದೆ. ನೋಡೋಣ. ಟೈಮು ಈಗ 8:20 ಆಗಿದೆ, ಇನ್ನು ಸ್ವಲ್ಪ ಗೊತ್ತಾಗುತ್ತೆ. ವೆಯ್ಟ್ ಮಾಡ್ತಾ ಇದೀವಿ. ಆ ಟೈಮ್ ಬರೋ ಟೈಮಲ್ಲಿ ಈ ಹೊಟ್ಟೆ ಒಳಗೆ ಬಟರ್ಫ್ಲೈ ಬಿಟ್ಟಂಗೆ ಆಗುತ್ತಲ್ಲ ಹಾಗೆ. ನಾನು ಸಂತು ಕ್ರಿಕೆಟ್ ನೋಡ್ಬೇಕಾದ್ರೆ ಏನು ಸಂತು ಕ್ರಿಕೆಟ್ ಆಗ್ತೀರಾ, ಚೇಂಜ್ ಮಾಡಿ ಅಂತ ಅನ್ನೋಳು.
ನಿನ್ ಮಗಳನ್ನ ಬಂದ್ಬಿಟ್ಟು ಕರಿತೀನಿ, ನೋಡ್ಕೊ ಬಂದಾಗ ಕೆಳಗಡೆ ಹೋಗೋ ಟೈಮಲ್ಲಿ ಅವಾಗ ಬಂದ್ಬಿಟ್ಟು ಈ ಡ್ಯಾನ್ಸ್ ಮಾಡ್ತೀನಿ.
ಸರಿ ಆಯಿತು, ಗೆದ್ದಾಗೆ ಯಾವ ಡ್ಯಾನ್ಸು ರೀಲ್ಸ್ ಮಾಡ್ತಾಳಂತೆ. ಸೊ ಹಾಗಾಗಿ ಕಾಯ್ತಾ ಇದ್ದೀನಿ ನಾನು, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಅಡುಗೆ ಮಾಡೋ ಮನಸ್ಸು ಇಲ್ಲ, ಇಲ್ಲೇ ನೋಡೋದು, ಅಲ್ಲಿ ಅಡುಗೆ ಮಾಡೋದಕ್ಕೂ ಹೋಗ್ತೀನಿ ಅಂತ ಹೋಗೋದು, ಮತ್ತು ಅಡುಗೆ ಇದು ಬಂದು ಟಿವಿ ನೋಡೋದು, ಹಿಂಗೆ ಆಗ್ಬಿಟ್ಟೈತೆ. ಇನ್ನೊಂದು ಸೈಡ್ ಶುರು ಆದ್ಮೇಲೆ ಮಾತ್ರ ಕೂತ್ಬಿಡ್ಬೇಕು ನನಗೆ, ಎದ್ದು ಅಳ್ಳಾಡೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಬೇಗ ಅಡುಗೆ ಮುಗಿಸ್ಬಿಡ್ತೀನಿ.
ನನಗೂ
ಎಲ್ಲರೂ ಫುಲ್ ಖುಷಿ ವಿಕೆಟ್ ಹೋಗಿರೋದಕ್ಕೆ. ಪ್ರತಿ ಒಂದು ವಿಕೆಟ್ಗೆ ಹೋದಾಗ್ಲೂ ಕೂಡ ಪಟಾಕಿ ಮಾತ್ರ ಸೌಂಡ್ ಕೇಳಿಸ್ತಾನೆ ಐತೆ, ಅಷ್ಟು ಪಟಾಕಿ ಹೊಡಿತಾರೆ. ಇನ್ನು ವಿನ್ ಆಗ್ಬಿಟ್ರೆ ಮಾತ್ರ
ಡಮ್ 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 ಅರ್ತ್ಕೆ ಮಾಡ್ಬಿಡ್ತೀವಿ.
ಅರ್ತ್ವೇಕೆ ಮಾಡ್ಬಿಡ್ತಾಳಂತೆ ನಮ್ಮ ಸಾನು ಅಂತೂ. ಬಟ್ ಎಲ್ಲರೂ ಎಮೋಷ್ನಲಿ ಕಾಯ್ತಾ ಇದ್ದಾರೆ ಆ ಟೈಮ್ ಬರಲಿ ಅಂತ. ಬಟ್ ಫಸ್ಟಿಗೆ ಮ್ಯಾಚು ಇಲ್ಲ ಹೋಯಿತು ಅನ್ನೋ ಥರನೇ ಇತ್ತು.
ನಾನು ಅದನ್ನೇ ಅನ್ಕೊಂಡಿದ್ದು, ಟಿವಿ ಆಫ್ ಮಾಡ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದ್ದೆ.
ನೋಡೋಣ. ಅದೇ ಆಫ್ ಸಂತನು ಬಂದರು, ಬಂದ್ಬಿಟ್ಟು ಮುಗೀತು ಬಿಡು, ಇನ್ನು ನೆಕ್ಸ್ಟ್ ಇಯರ್ ಕಾಯೋಣ ಅಂತ ಅಂದ್ಬಿಟ್ಟು ಹೋದ್ರು.
ಏನಂದ್ರೆ ಅದಕ್ಕೆ ಬಿಡು ಅದಕ್ಕೆ ಅಂತ
ಬಟ್ ಆದರೆ ನೋಡೋಣ, ಇನ್ನೂ ಚಾನ್ಸ್ ಇದೆ.
ಚೆನ್ನಾಗಿ ಆಡ್ತಾರೆ.
ಫಿಂಗರ್ ಕ್ರಾಸ್ ಮಾಡ್ಕೊಂಡು ಪ್ರೇ ಮಾಡೋಣ ಎಲ್ಲರೂ. ಲೈಟ್ ಆಫ್ ಮಾಡ್ಬಿಡ್ವಾ ಅಲ್ಲಿ. ಎಲ್ರಿಗೂ ಕಣ್ಣಲ್ಲಿ ನೀರು ಬತ್ತೈತೆ ಮಾತ್ರ ಅಲ್ಲಿ. ಎಲ್ರೂ ಕನಸು ಇವತ್ತು ನನ್ಸಾಯ್ತು ದಿನ. ಅಪ್ಪನ್ ಕಾಲ್ ಮಾಡು. ಫುಲ್ ರೇಂಜ್ ಗಳ್ತಾವಳೆ. ಬಾರೆ ಆಯ್ತು ಬಾ. ಯಾವ ನ್ಯೂ ಇಯರಲ್ಲೂ ಕೂಡ ಈ ರೇಂಜ್ ಪಟಾಕಿ ಹೊಡಿಯಲ್ಲ. ಎಲ್ಲಿ ನೋಡಿದ್ರು ಪಟಾಕಿಗಳು.
ಬೆಳಕು ಹಾಗೆ ತುಂಬ್ದಂಗೆ ಕಾಣಿಸ್ತೈತೆ ಎಲ್ಲ ಕಡೆಯಿಂದನೂ. ಸುತ್ತ ನೋಡೋಕ್ಕೆ ಇಲ್ಲಿ ಮುಂಚೆನೇ ಬಂದಿದ್ರೆ ಇಲ್ಲೇ ಪಕ್ಕದಲ್ಲೇ ಹೊಡೆಯುತ್ತಿದ್ರು, ಬಟ್ ಲೇಟ್ ಆಗಿದ್ರಿಂದ ಇಲ್ಲಿ.
ಇನ್ನು ವಿನ್ ಆಗಿದ್ದೆ ಎಲ್ಲರೂ ರೋಡ್ಗೆ ಬಂದುಬಿಟ್ಟಿದ್ರು. ಅಪಾರ್ಟ್ಮೆಂಟ್ ಅವ್ರು ಯಾರೂ ಉಳಿದಿಲ್ಲ, ಎಲ್ಲರೂ ನಮ್ಮ ಅಪಾರ್ಟ್ಮೆಂಟ್ ಅಂತಲ್ಲ, ಅಕ್ಕಪಕ್ಕದ ಅಪಾರ್ಟ್ಮೆಂಟವರು ಕೂಡ ಬಂದು ರೋಡಲ್ಲಿ ಹೋಗೋರಿಗೆಲ್ಲ ವಿಶ್ ಮಾಡ್ತಾಯಿದ್ರು. ರೋಡಲ್ಲಿ ಹೋಗೋರು ಕೂಡ ಅಷ್ಟೇ ಜೋಶಾಗಿ ಕ್ರೇಜಿಯಾಗಿ ಆಡ್ತಿದ್ರು. ಇಲ್ಲಿ ಲಾರಿ ಬರ್ತಿದೆಯಲ್ಲ, ಈ ಲಾರಿನ 10ರಿಂದ 15 ನಿಮಿಷ ಮುಂದೆ ಹೋಗೋದಕ್ಕೆ ಬಿಟ್ಟಿಲ್ಲ. ಅವನು ಹಾರನ್ ಹೊಡೆದ್ರು ಕಳ್ಸೋಕ್ಕೆ ರೆಡಿ ಇಲ್ಲ. ಆ ರೀತಿ ಹುಡುಗರೆಲ್ಲ ಅಡ್ಡ ಹಾಕಿ ಅದಕ್ಕೆ ನಿಲ್ಲಿಸಿದ್ರು. ಅಂದರೆ ಅದು TN ಗಾಡಿ, ಅದು TNದು ಇರೋದು. ಅವನ್ನ ನಿಲ್ಲಿಸಿ ವಿಷಲ್ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಚೆನ್ನಾಗಿ ಉರ್ಸಿದ್ದಾರೆ. ಅವ್ರು ಏನು ಉರ್ಸೋದು ನಮ್ಮನ್ನ, ನಾವು ಅದಕ್ಕಿಂತ ಹೆಚ್ಚಾಗಿ ಉರ್ಸ್ತೀವಿ ಅಂತ ಉರ್ಸಿ ಕಳಿಸಿದ್ರು. ನಿಲ್ಲಿಸಿ ಮಿನಿಮಮ್ ತುಂಬ ಹೊತ್ತು ನಿಲ್ಲಿಸಿದ್ರು. ನಿಲ್ಲಿಸಿ ಅಂದರೆ ಅಲ್ಲಿ ರೂಮ್ಸು ಕ್ಲಬ್ ಇದೆ, ಅಲ್ಲಿ ಹುಡುಗರೆಲ್ಲ ನಿಲ್ಸ್ಕೊಂಡು ಚೆನ್ನಾಗಿ ಉರ್ಸಿ ಕಳಿಸಿದ್ರು.
ಸೋಲೋ ಮ್ಯಾಚು ಎಕ್ಸ್ಪೆಕ್ಟೇ ಇರ್ಲಿಲ್ಲಪ್ಪ.
ಅವರು ಬಿಡ್ತಾ ನಾವು ಹೊರಟ.
ಗೇಲು ಮತ್ತು AB de Villiers ಇಬ್ಬರು ಬಂದಿದ್ದರು. ನಿಜಕ್ಕೂ ಅವ್ರಿಗೆ ಅಭಿಮಾನ ಎಷ್ಟಿದೆ ಬೆಂಗಳೂರು ಮೇಲೆ ಅಂತ ಖುಷಿ ಅನಿಸ್ತಿತ್ತು. ಬ್ಯಾಂಗ್ಳೂರಲ್ಲಿ ಏನಾದರೂ ಮ್ಯಾಚ್ ನಡೆದಿದ್ರೆ ಈ ಜೋಶ್ ಇದಕ್ಕಿಂತ 10 ಪಟ್ಟು ಜಾಸ್ತಿ ಇರ್ತಿತ್ತೇನೋ, ಈಗಲೂ ಏನು ಕಮ್ಮಿ ಇಲ್ಲ ಅನಿಸ್ತು. ಇನ್ನು ಹಾಗೆ ಕೂತಿದ್ದೆ, ರಾಯರ ಫೋಟೋ ಕಡೆ ನೋಡಿದೆ. ರಾಯರಿಗೆ 3 ಹೂವು ಇಟ್ಟಿದ್ದೆ, ಸೇವಂತಿಗೆ ಹೂವು 3 ಕೂಡ ಬಿದ್ದಿತ್ತು. ಏನೋ ಇವತ್ತೆಲ್ಲ ಪಾಸಿಟಿವ್ ಅನಿಸ್ತಿತ್ತು. ಬೆಳಗ್ಗೆಯಿಂದಲೂ ಗೆದ್ದೇ ಗೆಲ್ತಾರೆ ಅನ್ನೋ ನಂಬಿಕೆ ಮಾತ್ರ ಮನಸ್ಸಲ್ಲಿ ಅನಿಸ್ತಾನೇ ಇತ್ತು.
ಹಾಂ,
ಇರಲು ಹೊಸಬ್ರು ವಿರಾಟ್ ಕೊಹ್ಲಿ ಗೊತ್ತಿಷ್ಟು ಕಷ್ಟ.
ಇಷ್ಟು ವರ್ಷದಿಂದ ಈ ಕ್ಯಾಪ್ಟನ್ ಯಾರೇ ಆಗಿರ್ಬೋದು, ಬಟ್ ಆದರೆ ಇಷ್ಟು ವರ್ಷದ ಶ್ರಮ ವಿರಾಟ್ ಕೊಹ್ಲಿದು ಇವತ್ತಿನ ವಿನ್ನು.
ಯಾವತ್ತೂ ಯಾವತ್ತೂ ಒಂದ್ ವರ್ಷಕ್ಕಾದ್ರೂ ಯಾವ್ದು ಬೇರೆ ಟೀಮ್ ಹೋಗಿಲ್ಲ.
ಅವನ ಕಣ್ಣಲ್ಲಿ ನೀರು ನಿಲ್ತಾನೆ ಇಲ್ಲ ಮಾತ್ರ. ಖುಷಿ ಖುಷಿ ತಡ್ಕೊಳಕ್ಕಾಯ್ತಾ ಇಲ್ಲ. ಕಪ್ಗೋಸ್ಕರನೇ ತಾನೇ ಇಷ್ಟು.
ಎಲ್ಲಾ ಕಪ್ಪು ಲಿಫ್ಟ್ ಮಾಡಿದೆ ಅವನು. ವರ್ಲ್ಡ್ ಕಪ್, T20 ಎಲ್ಲ. ಅದು ಕ್ಯಾಪ್ಟನ್ ಆಗು ಮಾಡೋರೆ. ಆದ್ರೆ ಇದೊಂದು ಮಾಡಿರ್ಲಿಲ್ಲ, ಮಾಡ್ಬಿಟ್ಟ ಕಣ್ಣು ಸಿಗಾಕೊಂಡೆ.
ಸಂತು ಬಂದಿರೋದು ನೋಡಿದ್ರೆ ಟೈಮ್ ಆಲೆ 1:15 ಟೈಮು. ಈ ಮೇಡಮ್ ಅವರು ಏನೋ ಮುದ್ದುದು ಬರ್ತಡೇದು ವಿಶ್ ಮಾಡೋಕ್ಕೆ ಅಂತ ಹೇಳಿ ಎಡಿಟ್ ಮಾಡ್ತಾವಳೆ. ಇಲ್ಲಿ 1:13 ಟೈಮು. ಸಂತು ಇವಾಗ ಬಂದು ಮತ್ತೆ ತಗೊಂಡು ಕೂತವ್ರೆ. ಏನ್ರಿ ಅನಿಸ್ತು ಇವತ್ತಿನ ಮ್ಯಾಚು?
ನಾನು ನೋಡೋಕ್ಕಾಗಿಲ್ವಲ್ಲ ನಾನು ಸರಿಯಾಗಿ.
ಸೈಕ್ ಸೈಕ್.
ಅದಕ್ಕೆ ಹೈಲೈಟ್ಸ್ ಹಾಕೊಂಡು ಕೂತಿರೋದು ಅವರು.
ಹೈಲೈಟ್ಸ್ ನೋಡಂತೇಳಿ.
ಏನೋ ಹೈಲೈಟ್ಸ್ ಮುಗಿಯೋವರೆಗೂ ಸಂತನು ಮಲಗಲ್ಲ, ನೋಡಿ ಮಲಗೋದು. ಟೈಮ್ ಇವಾಗ 1:15. ಬೆಳಗ್ಗೆ ಸ್ಕೂಲ್ ಐತೆ, ಬಟ್ ಇಷ್ಟು ದಿನ ಹೆಂಗೆ ಗೊತ್ತಾ, ಸ್ಕೂಲ್ ಶುರು ಆದಮೇಲೆ ನಿದ್ರೆ ಮಾಡಿಬಿಡ್ಬೇಕು ಬೇಗ ಅಂತಿದ್ದವ್ರು ಇವತ್ತು ನಿದ್ರೆ ಬರ್ತಾಯಿಲ್ಲ. ಇನ್ನೂ ಮಲಗೋಣ ಅಂದರೂ ಬರ್ತಾಯಿಲ್ಲ. ರೋಡಲ್ಲೂ ಗಾಡಿಗಳು ಹಾಗೆ ಜುಯ್ ಜುಯ್ ಅಂತ ಓಡಾಡ್ತವೆ. ಸಂತು ಕಮ್ಮಿ ಆದ್ವಾ ಗಾಡಿಗಳೆಲ್ಲ? ಇನ್ನೂ ಕಮ್ಮಿ ಆಗಿಲ್ವಾ? ಹಾಗೂ ಬಂದ್ಬಿಟ್ಟಿದ್ದೀರಾ ಮತ್ತೆ ಯಾಕ್ರಿ ಬಂದ್ರಿ?
ನಾನು ಬರಲ್ಲ.
ಸಂತೋರ್ಗಂತೂ ಇವತ್ತು ಚಟ್ನಿ ಮಾಡಿರ್ತಾರೆ ಚೆನ್ನಾಗಿ, ಅಂದರೆ ಎಲ್ಲ ಫ್ಯಾನ್ಸ್ಗಳು ಹುಚ್ಚೆದ್ದು ಕುಣಿತಾ ಇರ್ತಾರೆ.
ನ್ಯೂ ಇಯರ್ಗಿಂತ ಜಾಸ್ತಿ ಇತ್ತು.
ನ್ಯೂ ಇಯರ್ ಪಟಾಕಿನೂ ಅಷ್ಟೇ ಸಂತು, ನ್ಯೂ ಇಯರಲ್ಲಿ ಇಷ್ಟು ಹೊಡೆದಿರ್ಲಿಲ್ಲ ಅಷ್ಟು ಪಟಾಕಿಗಳೆಲ್ಲ ಕಡೆನೂ. ಸಂತು ನಾರ್ಮಲ್ ಆಗಿ ನ್ಯೂ ಇಯರಲ್ಲೂ ಡ್ಯೂಟಿ ಮಾಡ್ತಾರೆ ಅಲ್ವಾ, ಇರ್ತಾರೆ ಅಷ್ಟೇ, ಬಟ್ ಇಷ್ಟು ಜೋಶು ಇರಲ್ಲ. ಇವತ್ತಿದ್ದಿದ್ದು ಜೋಶು ಸಂತು ಅಂದರೆ ಸ್ಟೇಷನಲ್ಲೆಲ್ಲ ಚೆನ್ನಾಗಿ ಅವ್ರಿಗೆ ಸರಿಯಾಗಿ ಕೆಲಸ ಕೊಟ್ಟಿರ್ತಾರೆ, ಅಷ್ಟು ಕ್ರೇಜಿಯಾಗಿ ಎಲ್ಲರೂ ಇದ್ದರು. ಹೆಂಗೋ ಮುಗೀತು, RCB win ಆಯಿತು, ಅದು ತುಂಬ ಖುಷಿ ಇದೆ. ಇನ್ನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.
2, 1.